ಆ, ಉಡುಪಿ ಶಾಸಕರಾದ ಯಶ್ಪಾಲ್ ಸುವರ್ಣ ಅವರು ಒಬ್ಬ ಸಾಂವಿಧಾನಿಕ ಸ್ಥಾನಮಾನವನ್ನು ಹೊಂದಿದ್ದ ಜನಪ್ರತಿನಿಧಿಯಾಗಿದ್ದಾರೆ. ಅವರು ತಮ್ಮ ಸ್ಥಾನಮಾನಕ್ಕೆ ತಕ್ಕ ಹಾಗೆ ವರ್ತಿಸುವುದನ್ನು ಕಲಿಯಬೇಕು. ಅವರು ಅನೇಕ ಸಾರಿ ತಮ್ಮ ಸ್ಥಾನದ ಘನತೆಯನ್ನು ಚ್ಯುತಿಗೆ ತರುವ ಹಾಗೆ ನಡ್ಕೊಳ್ತಾ ಇದ್ದಾರೆ. ಮೊನ್ನೆ ಆ, ದಿನಾಂಕ ಇಪ್ಪತ್ನಾಲ್ಕರಂದು ಸಮೀರ್ ಎಂಬ ಯೂಟ್ಯೂಬರ್ನನ್ನು ಪೊಲೀಸ್ ಠಾಣೆಗೆ, ಆ, ಉಜಿರೆ ಪೊಲೀಸ್ ಠಾಣೆಗೆ ಕರೆದಂಥ ಸಂದರ್ಭದಲ್ಲಿ ಆ ವಿಷಯವಾಗಿ ಪತ್ರಕರ್ತರೊತ್ತಿಗೆ ಮಾತಾಡ್ತಾ ಯಶ್ಪಾಲ್ ಸುವರ್ಣ ಅವರು ಉಜಿರೆಯಲ್ಲಿ ಬಂದಿದ್ದರಿಂದ ಉಳ್ಕೊಂಡಿದ್ದಾರೆ, ಉಡುಪಿಗೆ ಬಂದಿದ್ದರೆ ಅವರನ್ನು ಮಲ್ಪೆ ಬೀಚ್ನಲ್ಲಿ ಫುಟ್ಬಾಲ್ ಆಡುತ್ತಿದ್ದೆವು ಅನ್ನುವಂಥ ಒಬ್ಬ ರೌಡಿಗಳಿಗೆ ಲಾಯಕಾದಂಥ ಮಾತನಾಡಿದ್ದಾರೆ. ಇದನ್ನು ಸಾಮಾನ್ಯ ನಾಗರಿಕರು ಆಡುವ ಹಾಗಿಲ್ಲ, ಅದು ಒಂದು ಅಪರಾಧದ ಕೃತ್ಯ. ಯಾರನ್ನೇ ಆದರೂ ಕಾನೂನು ತನ್ನ ಪ್ರಕಾರ ಅವರು ಅಪರಾಧಿ ಆಗಿರಲಿ ಅಥವಾ ಅವರ ಮೇಲೆ ದೂರಿರಲಿ, ಅದನ್ನು ಕಾನೂನು ನಿರ್- ತನ್ನ ಕ್ರಮದ ಪ್ರಕಾರ ನಿರ್ವಹಿಸಬೇಕು. ಆದರೆ ಆ, ಯಶ್ಪಾಲ್ ಸುವರ್ಣ ತಮ್ಮ ಶಾಸಕ ಸ್ಥಾನದ ಘನತೆಯನ್ನು ಮರೆತು ಒಬ್ಬ ರೌಡಿಯಂತೆ ಈ ರೀತಿಯ ಬೆದರಿಕೆ ಮಾತುಗಳನ್ನು ಆಡಿದ್ದಾರೆ. ಇದು ಅವರ ಸಂವಿಧಾನಿಕ ಸ್ಥಾನಕ್ಕೆ ಅವಮಾನ ಮಾಡಿದ್ದಾರೆ. ಹಾಗೆ ಅವರನ್ನು ಆಯ್ದು ಕಳಿಸಿದ ಉಡುಪಿಯ ಪ್ರಜೆಗಳಿಗೂ ಮತ್ತು ಮತದಾರರಿಗೂ ಅವಮಾನ ಮಾಡಿದ್ದಾರೆ. ಇದು ಅಕ್ಷಮ್ಯವಾದದ್ದು. ಹಾಗಾಗಿ ಆ, ಸಭಾಪತಿಗಳು ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಅವರ ಮೇಲೆ ಆ, ಒಂದು ಸಾಂವಿಧಾನಿಕ ಕ್ರಮವನ್ನು ಜರುಗಿಸಿ ಒಂದು ಮಾದರಿಯನ್ನು ಕೊಡಬೇಕು. ಒಬ್ಬ ಶಾಸಕರು ಹೇಗೆ ವರ್ತಿಸಬೇಕು ಅನ್ನೋದಕ್ಕೆ ಮಾದರಿಯನ್ನು ಹಾಕಿಕೊಡಬೇಕು ಅನ್ನೋದು ನಮ್ಮ ಆ, ಒತ್ತಾಯವಾಗಿದೆ. ಹಾಗಾಗಿ ನಾವು ಸಭಾಪತಿಯವರಿಗೆ ಆ ವಿಷಯವಾಗಿ ಒಂದು ಮನವಿಯನ್ನು ಕೊಡಲಿಕ್ಕಿದ್ದೇವೆ.